ನಿಮ್ಮ ಹೆಸರು? ಹಾಯ್ ಆನಂದ್.
ನಾನು 7th ಓದಿರೋದು. ನನಗೆ ಸಕ್ಸಸ್ಸು ಕೆಲಸ ಒಂದು 2 ವರ್ಷದ ಮುಂಚೆ ನಾನು ಒಂದು 15,000 ರೂಪಾಯಿ ಕೆಲಸ ಮಾಡ್ತಾ ಇದ್ದೆ. ಇವಾಗ 2 ಬ್ರಾಂಚ್ ಯೂನಿಸೆಕ್ಸ್ ಸಲೂನ್ ಮಾಡಿದ್ದೀನಿ, ಒಂದು ಅಕಾಡೆಮಿ ಓಪನ್ ಮಾಡಿದ್ದೀನಿ. ಯಾರೂ ಸಪೋರ್ಟ್ ಇಲ್ಲ ನನಗೆ. ಒನ್ ಡೇ ಸುಮ್ಮನೆ ನೋಡ್ತಾ ಇದ್ದಾಗ ಸತ್ಯ ಸರ್ದು ವಿಡಿಯೋ ನೋಡಿದೆ. 1.5 ತಿಂಗಳು 2 ತಿಂಗಳಿಂದ ನೋಡ್ತಾನೆ ಇದ್ದೆ, ಸೇರೋಣ ಸೇರೋಣ ಸೇರೋಣ. ಓಕೆ, ಒಂದು ಟೈಮ್ ಸೇರಿದೆ. ಎಲ್ಲ ತುಂಬ ಹೇಳಿದ್ರು, ಆದರೆ ನನಗೆ ತುಂಬ ಇಷ್ಟ ಆಗಿದ್ದಂದ್ರೆ ಸೆಲ್ಫ್ ಮಾಸ್ಟರ್. ನೀವು ಯಾರು ವಾಚ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ಫುಲ್ಲು ಎಂಟೈರ್ ಒಂದ್ಸತಿ ನೋಡಿ. ನಾನು ಅದರಿಂದ ಕರೆಕ್ಟಾಗಿ ಒಂದು 28-29 ದಿನಕ್ಕೆ 6 kg ಕಮ್ಮಿ ಆಗಿದ್ದೀನಿ. ನನಗೆ ಓದಕ್ಕೂ ಕೂಡ ಬರೆಯೋಕ್ಕೂ ಕೂಡ ಬರಲ್ಲ, ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಸರ್ ಹೇಳ್ತಿದ್ರು, ನೀವೇನೋ ಅಚೀವ್ ಮಾಡಬೇಕು, ಏನೋ ಅಚೀವ್ ಮಾಡಬೇಕು, 1000 ಜನ ಕೆಲಸ ಕೊಡಬೇಕು, 10 ಜನದ ಮುಂದೆ ನೀವು ಮಾತಾಡೋ ಕೆಪಾಸಿಟಿ ಇಲ್ಲ ರೀ ನಮ್ಗೆ. ಇದನ್ನ ಇಲ್ಲಿ ಬಂದು ಮೇನ್ ಆಗಿ ನಾನು ಸತ್ಯ ಸರ್ಗೆ ಹೇಳೋದಂದ್ರೆ ತುಂಬಾ thanks sir. ಯಾರು ಇಲ್ಲ, ನಾನು ಒಬ್ನೇ ನಾನು ಒಬ್ನೇ ಅಂತ ಇದ್ದಾಗ ಜಸ್ಟ್ ಒಂದು ಫೋನಲ್ಲಿ ಏರ್ ಫೋನ್ ಹಾಕೊಂಡು ಕೇಳ್ತಾ ಇದ್ದಾಗ ಓಕೆ ನಮ್ಮವ್ರು ಯಾರೋ ಒಬ್ರು ಇದ್ದಾರೆ ಅನ್ನೋ ಫೀಲ್ ಬಂತು. ತುಂಬಾ ಸತಿ ಎಲ್ಲ ಮೂವಿಗಳಲ್ಲಿ ಕೇಳ್ತಾ ಇದ್ವಿ, ಕಲಿಯುಗ, ತ್ರೇತಾಯುಗ, ಏನೇನೋ ಕಾಲಗಳು ಹೇಳ್ತಾ ಇರ್ತಾರೆ, ಸತ್ಯಯುಗ ಬರುತ್ತೆ ಅಂತ ಹೇಳ್ತಿದ್ರು. ನನಗೆ ಈ ಸೆಲ್ಫ್ ಮಾಸ್ಟರಿ ಮಾಡಿದ್ರೆ 100% ಅದು ಬರುತ್ತೆ ಅಂತ ನನ್ಗೆ ಒಂದ್ಸತಿ ನೋಡಿ ಸತ್ಯವಾಗ್ಲೂ ತುಂಬಾ ಅಂದ್ರೆ ತುಂಬಾ ಪೀಸ್ ಆಗುತ್ತೆ ಮೈಂಡು, ಕ್ಲಾರಿಟಿ ಸಿಗುತ್ತೆ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು. ಸರ್ ಕೂತಾಗೆಲ್ಲ ನಾನು ಎದೊಳ್ಳ ಮಾತಾಡ್ಲ, ಇನ್ನೂ ಹೋಗಿಲ್ಲ, ಇನ್ನ ಕ್ಲಿಯರ್ ಆಗ್ಬೇಕು, ಅದೇ ಕಾನ್ಫಿಡೆನ್ಸ್ ಅಲ್ಲಿ ಬಂದಿದ್ದೀನಿ. ನಾನು ಸೈನ್ ಹಾಕೋಕ್ ಕೂಡ ಬರಲ್ಲ. ನಾನು ನೀವು ನೋಡಿದ್ರೆ ಎಲ್ಲ ಇಂಗ್ಲೀಷಲ್ಲಿ ಹಾಕಿದ್ರೆ, ನಾನು ಕನ್ನಡದಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಇಂಗ್ಲೀಷಲ್ಲಿ ಹಾಕ್ಬೇಕು, ಕಾನ್ಫಿಡೆನ್ಸ್ ಐತೆ, ಓದ್ಬೇಕು. ಅದೇ ಸೆಲ್ಫ್ ಮಾಸ್ಟರಿ ಮಾಡಿ ನೋಡಿ, ಏನು ಇಲ್ದಂಗೆ 2 ಬ್ರಾಂಚ್ ಮಾಡಿದ್ದೀನಿ, ಒಂದು ಅಕಾಡೆಮಿ ಮಾಡಿದ್ದೀನಿ. ಸತ್ಯ ಸರ್ ಇದ್ದಾರೆ, ಏನೋ ನಾವು ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. Thank you.